ವಕ್ಫ್ ತಿದ್ದುಪಡಿ ಮಸೂದೆ ವಿರುದ್ಧ ಎಸ್.ಐ.ಓ ವತಿಯಿಂದ ಮಂಗಳೂರಿನ ಕ್ಲಾಕ್ ಟವರ್ ಬಳಿ ಪ್ರತಿಭಟನೆ ನಡೆಯಿತು. ಇದೇ ವೇಳೆ ಪ್ರತಿಭಟನಾಕಾರರು ವಕ್ಫ್ ತಿದ್ದುಪಡಿ ಮಸೂದೆಯನ್ನ ಹರಿದು ಹಾಕಿದ್ರು. ಪ್ರತಿಭಟನೆಯಲ್ಲಿ ಇಕ್ರಾ ಅರಬಿಕ್ ಕಾಲೇಜಿನ ಫರ್ಹಾನ್ ನದ್ವಿ ಮಾತನಾಡಿ, ವಕ್ಫ್ ಆಸ್ತಿ ಎಂಬುದು ಹಿರಿಯರು ಪರಲೋಕ ಮೋಕ್ಷಕ್ಕಾಗಿ ಮುಸಲ್ಮಾನ ಸಮುದಾಯದ ಏಳಿಗೆಗೆ ದಾನ ಮಾಡಿದ ಸೊತ್ತಾಗಿದೆ ಎಂದರು. ಎಸ್.ಐ.ಓ ರಾಜ್ಯ ಕಾರ್ಯದರ್ಶಿ ಆಸೀಫ್ ಡಿಕೆ ಮಾತನಾಡಿ, ಮುಸ್ಲಿಂ ಸಮುದಾಯ ತಮ್ಮ ಎಲ್ಲಾ ಬಿಕ್ಕಟ್ಟು ಬಿಟ್ಟು ವಕ್ಫ್ ತಿದ್ದುಪಡಿ ಮಸೂದೆಯ ವಿರುದ್ಧ ಐಕ್ಯರಾಗಬೇಕು ಎಂದಿದ್ದಾರೆ. ಇನ್ನು ಈ ಪ್ರತಿಭಟನೆಯಲ್ಲಿ ಯುನಿವೆಫ್ ಕರ್ನಾಟಕದ ರಫಿ ಉದ್ದೀನ್ ಕುದ್ರೋಳಿ, ಎಸ್ಡಿಪಿಐ ಜಿಲ್ಲಾಧ್ಯಕ್ಷ ಅನ್ವರ್ ಸಾದತ್, ಮಾಜಿ ಮೇಯರ್ ಅಶ್ರಫ್ ಕುದ್ರೋಳಿ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
ಅರ್ಥ ಮಾಡಬೇಕು. ಯಾಕೆಂದರೆ ಇದೊಂದು ಮುಸ್ಲಿಂ ಸಮುದಾಯವನ್ನು ಇಲ್ಲಿಂದ ಉನ್ಮೂಲನೆ ಮಾಡಲಿಕ್ಕಾಗಿ, ಅವರನ್ನು ಇಲ್ಲಿಂದ ಏನೋ ಒಂದು ಇಲ್ಲಿಂದ ಓಡಿಸಲಿಕ್ಕಾಗಿ ಈ ಒಂದು ರೀತಿಯ ಒಂದೊಂದು ಕಾನೂನನ್ನು ನಮ್ಮ ಗವರ್ಮೆಂಟ್ ತರ್ತಾ ಇದ್ದಾರೆ ಎಂಬುದು ನಾವು ಅರ್ಥ ಮಾಡಬೇಕಾಗಿದೆ. ಅರ್ಥ ಮಾಡಬೇಕು. ಯಾಕೆಂದರೆ ಇದೊಂದು ಮುಸ್ಲಿಂ ಸಮುದಾಯವನ್ನು ಇಲ್ಲಿಂದ ಉನ್ಮೂಲನೆ ಮಾಡಲಿಕ್ಕಾಗಿ, ಅವರನ್ನು ಇಲ್ಲಿಂದ ಏನೋ ಒಂದು ಇಲ್ಲಿಂದ ಓಡಿಸಲಿಕ್ಕಾಗಿ ಈ ಒಂದು ರೀತಿಯ ಒಂದೊಂದು ಕಾನೂನನ್ನು ನಮ್ಮ ಗವರ್ಮೆಂಟ್ ತರ್ತಾ ಇದ್ದಾರೆ ಎಂಬುದು ನಾವು ಅರ್ಥ ಮಾಡಬೇಕಾಗಿದೆ.